ನೀವೇನು ಅನ್ಕೋತೀರಿ, ಎಲ್ಲ ಹೇಳ್ತಾರೆ ಬಿಡ, ಅವ್ರು ಹೇಳಿದ್ದೆಲ್ಲ ಮಾಡೋಕ್ಕಾಗಲ್ಲ ಅಂತ. ಮಾಡಿ ತೋರಿಸಿದ ಒಂದು ಕತೆ ನಿಮಗೆ ಹೇಳ್ತೀನಿ. ಬ್ರಿಟಿಷ್ ಸೈಕ್ಲಿಂಗ್ ಅಂತ ಒಂದು ಸಂಸ್ಥೆ ಇದು. ಏನು ನಿಮ್ಮದು BCCI cricket ಆಡಿಸ್ತಾರಲ್ಲ, ಬ್ರಿಟನ್ನಲ್ಲಿ ಒಂದು ಸೈಕಲ್ ಸಂಸ್ಥೆ ಇದೆ. ಸೈಕ್ಲಿಂಗ್ ಅಂದರೆ ತುಂಬ ಪಾಪ್ಯುಲರ್ ಅಲ್ಲಿ. ಇಲ್ಲೊಂದು ಪದ ನೋಡ್ರಿ, single medal for 100 years. 100 ವರ್ಷ ಒಂದು ಮೆಡಲ್ ಗೆದ್ದಿಲ್ಲ. ಅಂದರೆ 1900ರಿಂದ 2000ದವರೆಗೂ ಬ್ರಿಟಿಷ್ ಸೈಕ್ಲಿಂಗ್ ಒಂದು ಮೆಡಲ್ ಗೆದ್ದಿಲ್ಲ. No success in Tour de France 110 year. 110 ವರ್ಷದಿಂದ ಒಂದು ಬೆಸ್ಟ್ ಟೂರ್ನಿ ಒಳಗಡೆ ಒಂದು ಅವಾರ್ಡ್ ಬಂದಿಲ್ಲ. ಸಾಕಾಗೋಗುತ್ತೆ ಆ ಕ್ಲಬ್ಬಿಗೆ, 100 ವರ್ಷ ಆಯ್ತು ಒಂದು ಮೆಡಲ್ ಗೆದ್ದಿಲ್ಲಲ್ಲ ಅಂತ. ಈಗ ನೀವು ನೋಡ್ಬೋದು, ಸೌತ್ ಆಫ್ರಿಕಾ ಅವರು ಆಡ್ತಾ ಇದ್ದಾರೆ ಕ್ರಿಕೆಟು 20-30 ವರ್ಷದಿಂದ, ಇವತ್ತುವರೆಗೂ ಒಂದು ವರ್ಲ್ಡ್ ಕಪ್ ಗೆದ್ದಿಲ್ಲ ಅವರು. ಈ ಥರ ಇವ್ರ ಪರಿಸ್ಥಿತಿ, 100 ವರ್ಷದಿಂದ ಒಂದು ಮೆಡಲ್ ಗೆದ್ದಿಲ್ಲ. ಅವಾಗ ಒಬ್ಬ ಮನುಷ್ಯನ ಅಪಾಯಿಂಟ್ ಮಾಡ್ತಾರೆ, this man. ಈ ಮನುಷ್ಯ ಅಪಾಯಿಂಟ್ ಆಗಿ ಬರ್ತಾರೆ, ಡೇವ್ ಬ್ರೈಲ್ಸ್ಫೋಲ್ಡ್ ಅಂತ. ಇವನ್ ಬರೋ ಕತೆ ನಿಮ್ಮ ಲೈಫಿಗೆ ಅಪ್ಲೈ ಮಾಡ್ಕೋಬೇಕು ನೀವೀಗ. ಇವನ್ ಬರ್ತಾನೆ, ಬರ್ತಾ ಇದ್ದಂಗೆ ಇವನ್ ಜಪಾನ್ ಫಾರ್ಮುಲಾ ಅಪ್ಲೈ ಮಾಡ್ತಾನೆ. ಜಪಾನ್ ಫಾರ್ಮುಲಾ ಏನು ಅಂತ ಅಂದ್ರೆ ಆಟೋಮಿಕ್ ಹ್ಯಾಬಿಟ್ಸ್ ಅಂತ. ಇಲ್ಲಿದೆ ನೋಡ್ರಿ ಅವ್ನ dialogue, improved everything by 1%. 1% improve ಮಾಡ್ತೀನಿ ಅಂತ ನೀವು, 100% ಅಲ್ಲ, 1% ಇಂಪ್ರೂವ್ಮೆಂಟ್. ಓಕೆ, ರಿಮಾರ್ಕೆಬಲ್ ಡಿಫ್ರೆನ್ಸ್. ಏನು ಮಾಡ್ದ, ನೀವು ಹೊಡಿತಾ ಇರೋ ಸೀಟ್ ಇದೆಯಲ್ಲ ಸೈಕಲ್ದು, ಸೀಟ್ ಸರಿ ಇಲ್ಲ ಅಂತ ನೀವು, ಈ ಸೀಟ್ ಯಾಕೋ ನಿಮ್ಮದು ಸ್ವಲ್ಪ ಕಡಿಮೆ ಇದೆ, ಇಷ್ಟು ಕಡಿಮೆ ಇದ್ದರೆ ಸ್ಪೀಡ್ ಬರಲ್ಲ, ಹಿಂಗೆ ಎತ್ಕೊಂಡ್ರೆ ನೀವು ಹಿಂಗೆ ಬಗ್ತೀರಾ, ಹೆಚ್ಚು ಬಗ್ಗಿದ್ರೆ ಸ್ಪೀಡ್ ಜಾಸ್ತಿ ಆಗತ್ತೆ. ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ದ very first. Number 2, cycle tyre grip change ಮಾಡ್ದ. ನಂಬರ್ 3, ಬಟ್ಟೆ ಶರ್ಟ್ಗಳನ್ನೆಲ್ಲ ಚೇಂಜ್ ಮಾಡ್ತಾನೆ ಅವ್ರದ್ದು, ಸೈಕಲ್ ಹೊಡಿಯೋರ್ದು. ಅವ್ರಿಗೆ ಹಚ್ಚೋ ಜೆಲ್ ಚೇಂಜ್ ಮಾಡ್ತಾನೆ, ಜಂಡು ಬಾಂಬ್ ಹಚ್ತಾ ಇದ್ರೆ ಬೇರೆ ಬಾಂಬ್ ತಾನೆ ಹಚ್ತಾನೆ. ಹಿಂಗೆಲ್ಲ ಇಂಪ್ರೂವ್ ಮಾಡ್ದ. ಇಲ್ಲಿ ನೋಡ್ರಿ ಲಾಸ್ಟಿಗೆ type of pillow and bed, cycle ಓಡಿಸೋರು ಮಲಗೋ ದಿಂಬನ್ನು ಕೂಡ ಚೇಂಜ್ ಮಾಡ್ತಾನೆ. ಈ ದಿಂಬು ಸರಿ ಇಲ್ಲ, ಈ ಬೆಡ್ ಸರಿ ಇಲ್ಲ. Change is painted truck, white painted truck ಅಂದ್ರೆ ಆ ಸೈಕಲ್ ತಗೊಂಡೋಗೋ ಟ್ರಕ್ಗಳನ್ನೆಲ್ಲ ಚೇಂಜ್ ಮಾಡ್ತಾನೆ, ಅವು ಖುದ್ದು ಅಲ್ಲಾಡಿಸಿ ಅಲ್ಲಾಡಿಸಿ ಹಾಳಾಗಬಾರ್ದು ಅಂತ. ಇಷ್ಟು ಪರ್ಫೆಕ್ಟ್ ರೆಡಿ ಮಾಡಿಕೊಂಡು 1% ಇಂಪ್ರೂವ್ಮೆಂಟ್. ಈಗ ನಿಮಗೆ ಅಪ್ಲೈ ಮಾಡೋದಾದರೆ, ಇವತ್ತು ನೀವು 7 ಗಂಟೆಗೆ ಏಳ್ತಾ ಇದ್ರೆ ತಪ್ಪಲ್ಲ ಅದು, ಬಟ್ ನಾಳೆ 6 ಗಂಟೆ 59 ನಿಮಿಷಕ್ಕೆ ಏಳಬೇಕು. ನಾಡಿದ್ದು 6 ಗಂಟೆ 58 ನಿಮಿಷ, ಅದ್ರ ನೆಕ್ಸ್ಟ್ ಡೇ 6 ಗಂಟೆ 57 ನಿಮಿಷ. 1% 1% 1% ಇಂಪ್ರೂವ್ಮೆಂಟ್. ಸಿಂಪ್ಲಿ ಫಿಸಿಕಲಿ ಸ್ಟ್ರಾಂಗ್ ಇರಲೇಬೇಕು. ನೀವೇನು ಅನ್ಕೊಂಡಿದ್ದೀರಿ, ನಾನು ಓದಕ್ಕಾಗ್ತಾ ಇಲ್ಲ, ಕೂರಕ್ಕಾಗ್ತಾ ಇಲ್ಲ ಅಂತ.
ಕೂರೋದಾಗ್ಲಿ ಓದೋದಾಗ್ಲಿ ನೀವು ಅಂದ್ಕೊಂಡು ಕೂಡಲೇ ಬರಲ್ಲ. ನೀವೇನು ಅಂದ್ಕೊಂಡಿದ್ದೀರಿ ಕೆಲವರೆಲ್ಲ, ನಾನು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಲ್ಲೆ. ಈ ಹುಡುಗರಿಗೆ ಆಟಿಟ್ಯೂಡ್ ಇರುತ್ತೆ. ಯಾರೋ ಎಕ್ಸಾಮ್ ಪಾಸ್ ಮಾಡ್ದ ಅಂದ್ಕೊಳ್ಳೆ, ನಾನು ಮಾಡಿದರೆ ಮಾಡ್ತಿದ್ದೆ, ಮನ್ಸು ಮಾಡಿಲ್ಲ ನಾನಂತ. ಯಾವನ್ ಬೇಡ ಅನ್ನಪ್ಪ ನಿಮಗೆ, ಅದು ಸುಲಭ ಇಲ್ಲ ಅದು. ನೀವು ಅಂದ್ಕೊಂಡು ಕೂಡಲೇ ಮಾಡೋಕ್ಕೆ ಆಗಲ್ಲ. ಓಕೆ, ಈಗ ಪ್ಲೀಸ್ ಬನ್ನಿ ನಮ್ಮ ಜೊತೆಗೆ. ಏನು ಹೆಸರು? ಭುವನೇಶ್ವರಿ. ಅಂದ್ಕೊಂಡು ಕೂಡಲೇ ಎಲ್ಲದೂ ಮಾಡೋಕ್ಕಾಗಲ್ಲ ಅನ್ನೋಕ್ಕೆ ಒಂದು ಸಾಕ್ಷಿ ಸಮೇತ ಪ್ರೂವ್ ಮಾಡ್ತೀನಿ ನಾನು. ವಿಟ್ನೆಸ್ ಭುವನೇಶ್ವರಿ. ನಾವು ಒಂದು ಕಾಂಪಿಟೇಷನ್ ಮಾಡ್ತೀವಿ. ಲುಕ್ here Bhuvaneshwari, ನಿಮ್ಮ ಬಾಡಿ ನೀವು ಹೇಳ್ದಂಗೆಲ್ಲ ಮಾತು ಕೇಳುತ್ತಾ? ನಾನು ಇದನ್ನು ತಗೊಂಡು ತಲೆ ಮೇಲೆ ಹಾಕ್ರಿ ಅಂತ ಹೇಳಲ್ಲ, ಹೆದರ್ಕೋಬೇಡ್ರಿ. ಸೀದಾ ಹಿಂಗೆ ಬಗ್ಗಿ ಕಾಲಿಡೀರಿ ಅಂತ ಹೇಳಲ್ಲ, ಹೆದರ್ಕೋಬೇಡ್ರಿ. ಸಿಂಪಲ್, ಸಮ್ ಟೈಮ್ ಕೇಳಿಸ್ಬೋದಾ? ಇವ್ರಿಗೇನು ಕಾನ್ಫಿಡೆನ್ಸ್, ನನ್ನ ಬಾಡಿ ನಾನು ಹೇಳ್ದಂಗೆಲ್ಲ ಮಾತು ಕೇಳುತ್ತೆ ಅಂತ. ಬಟ್ ನಾನು ಹೇಳ್ತೀನಿ, ನೀವು ಹೇಳ್ದಂಗೆ ನಿಮ್ಮ ಬಾಡಿ ಮಾತು ಕೇಳಲ್ಲ, ಅದಕ್ಕೆ ಟ್ರೈನಿಂಗ್ ಕೊಡಲೇಬೇಕು. ಬೇಕಾದ್ರೆ ಸಾಕ್ಷಿ ಭುವನೇಶ್ವರಿ ಇದ್ದಾರೆ, ನಾವೇನು ಟ್ರೈನ್ ಮಾಡ್ಕೊಂಡ್ ಬಂದಿಲ್ಲ ಅವರಿಗೆ, ಇಲ್ಲೇ ಸಿಕ್ಕಿರೋದವರು. ಭುವನೇಶ್ವರಿ ಕೈ ಮುಂದಕ್ಕೆ ತಿರುಗಿಸ್ರಿ. ಕಷ್ಟನ ಸುಲಭನ ಇದು? ನಿಮಗೇನು ಅನಿಸ್ತಾ ಇದೆ? ನೀವು ತಿರುಗಿಸ್ತೀರಿ. ಆ ಕೈ ತಿರುಗಿಸ್ರಿ. ಓಕೆ, ಬಲ್ಗೈ ಹಿಂದಕ್ಕೆ ತಿರುಗಿಸ್ರಿ, ಕೇಳುತ್ತೆ. ಎಡಗೈ ಹಿಂದಕ್ಕೆ ತಿರುಗಿಸ್ರಿ, ಕೇಳುತ್ತೆ. ನೋಡಿ, ಇಷ್ಟು ಕೇಳ್ತಾ ಇದೆ. ಈಗ ನನ್ನ ಮೈಂಡ್ಗೆ ಬಾಡಿಗೆ ಹೇಳ್ತೀನಿ, ನೀನು ಇನ್ನು ಮುಂದೆ ಇನ್ನು ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕಪ್ಪ. ಏನು ಜಾಸ್ತಿ ಕೆಲಸ? ಬಲಗೈಯನ್ನು ಮುಂದಕ್ಕೆ ತಿರುಗಿಸ್ತಾ ಇರಬೇಕು, ಎಡಗೈಯನ್ನು ಹಿಂದಕ್ಕೆ ತಿರುಗಿಸಬೇಕು. ಓಕೆ ಓಕೆ, ಹೇಳಿದ್ದೀನಿ, ಮೈಂಡ್ಗೆ ಮಾಡ್ತಾ ಇದೆ. ಪ್ಲೀಸ್ ಭುವನೇಶ್ವರಿ ಟ್ರೈ ಮಾಡ್ರಿ. ನೀವೇ ಫಸ್ಟ್ಗೆ ಹೇಳಿದ್ರಿ ನನ್ನ ಮೈಂಡ್ ಕೇಳುತ್ತೆ ಸರ್, ಬಾಡಿ ನನ್ನ ಮಾತು ಕೇಳುತ್ತೆ. ಇದೇ ಕಷ್ಟ, ಟಫ್ ಅಲ್ಲ, ಇಲ್ಲಿ ನೋಡ್ರಿ ಸಿಂಪಲ್, ಇಷ್ಟೇ ಬಂತಾ? ಟ್ರೈ ಮಾಡ್ರಿ. ಇಲ್ಲ, ಈಜು ಹೊಡೆದಂಗೆ ಆಗತ್ತೆ. ಅಂದರೆ ಬರಲ್ಲ ಅದು. ನೀವೇನು ಅಂದ್ಕೊಂಡಿದ್ದೀರಿ, ನಾನು ಮನಸ್ಸು ಮಾಡಿಬಿಟ್ರೆ ಏನು ಬೇಕಾದ್ರೆ ಏನೂ ಮಾಡಕ್ಕೆ ಇಮಿಡಿಯೇಟಾಗಿ ಆಗಲ್ಲ. ಬಟ್ ಇದೇ ಭುವನೇಶ್ವರಿಗೆ 3 ದಿನ ಟೈಮ್ ಕೊಟ್ಟರೆ ಅಥವಾ 3 ಗಂಟೆ ಟೈಮ್ ಕೊಟ್ಟರೆ, 3 ಅವರ್ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ್ಬಿಡ್ತಾರೆ ಅದನ್ನ. ಈಗ ಎಲ್ಲರಿಗೂ ಇಲ್ಲಿ ಬಂದು ಮಾಡೋಕ್ಕಾಗಿಲ್ಲ, ಅಲ್ಲೇ ಇದ್ದೀರಾ, ಸಿಂಪಲ್ ನೋಡ್ಕೊಳ್ರಿ. ಈಗ ಸಿಂಪಲ್, ಈ ಕೈಗೆ ಹೇಳ್ಬೇಕು ನೀವು ಲೆಫ್ಟ್ ಹ್ಯಾಂಡ್ಗೆ, ನೀನು ಇಷ್ಟಿಷ್ಟು ಮಾಡಪ್ಪ ಅಂತ. ಏನು ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡ್ಬೇಕು, ಮಾಡ್ರಿ, ಆಗುತ್ತಲ್ಲ? ಬಲ್ಗೈಗೆ ಹೇಳ್ಬೇಕು ಮುಂದೆ ಹಿಂದೆ ಮುಂದೆ ಹಿಂದೆ ಮಾಡು ಅಂತ. ಹಿಂಗಿಂಗ್ ಮಾಡಕ್ ಹೇಳಿಲ್ಲ ನಾನು, ಇಷ್ಟು ಮಾಡು ಇಷ್ಟು ಮಾಡು ನೋಡ್ರಿ. ಅಂದ್ರೆ ಪ್ಲೀಸ್ ಭುವನೇಶ್ವರಿ, ನೀವು ಅಂದುಕೊಂಡಿದ್ದೆಲ್ಲವನ್ನು ಇಮ್ಮಿಡಿಯೇಟಾಗಿ ಮಾಡಕ್ ಬರಲ್ಲ. ಹಂಗಂತೇಳಿ ಇದು ಮಾಡಕ್ ಬರ್ದೇ ಇರೋ ಮ್ಯಾಜಿಕ್ ಅಲ್ಲ. ಪ್ಲೀಸ್ ಸ್ಟಾಪ್, ಮ್ಯಾಜಿಕ್ ಅಲ್ಲ. ಪ್ರಯತ್ನ ಬೇಕು. ಹೆಂಗೆ ಪ್ರಯತ್ನ ಬೇಕು? ದಿನ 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 ಸ್ವಲ್ಪ ಇಂಪ್ರೂವ್ಮೆಂಟ್, ರೆಗ್ಯುಲರ್ ಪ್ರಾಕ್ಟೀಸ್. ಈಗ UPSCಗೆ ಓದೋರು 12 ಗಂಟೆ ಓದ್ತಾರೆ ಅಂತೀವಿ ನಾವು. 12 ಗಂಟೆ ಓದು ಅಂತ ಇವತ್ತು ಈ ಹುಡುಗ ಹುಡುಗಿ ಕೂರಿಸಿದ್ರೆ ಓದಕ್ಕಾಗಲ್ಲ. ಇವತ್ತು ಒಂದೇ ಗಂಟೆ ಓದು, ಅರ್ಧ ಗಂಟೆ ಓದು, ಬಟ್ ನಾಳೆ ಇಂಪ್ರೂವ್ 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 ಇಂಪ್ರೂವ್. 3 ತಿಂಗಳು ಬೇಕು 12 ಗಂಟೆ ಸ್ಟಡಿ ಮಾಡೋಕೆ ಕೂತ್ಕೊಳ್ಳೋಕ್ಕೆ. ಅಟ್ಲೀಸ್ಟ್ 3 ಮಂತ್ ಬೇಕು ನನ್ನ ಎಕ್ಸ್ಪೀರಿಯನ್ಸಲ್ಲಿ. ನಮ್ಮ ಹುಡುಗರನ್ನೆಲ್ಲ ನೋಡಿದ್ದೀನಲ್ಲ. 10 ಗಂಟೆ ಓದಬೇಕು ಅಂದರೆ 2 ತಿಂಗಳು ಬೇಕು. 6 ಗಂಟೆ ಓದೋಕ್ಕೆ ಕೂರೋದಕ್ಕೆ ಅಟ್ಲೀಸ್ಟ್ 1 ಮಂತ್ ಪ್ರಾಕ್ಟೀಸ್ ಬೇಕು. ದಿನ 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 ಇಂಪ್ರೂವ್ಮೆಂಟ್. ಹಾಗಾಗಿ ಡೈಲಿ ಇಂಪ್ರೂವ್ಮೆಂಟ್ ಕಲ್ತ್ಕೊಳ್ರಿ, 1-1% ಇಂಪ್ರೂವ್ ಆಗ್ರಿ. ಸಿಂಪ್ಲಿ ಇಂಪ್ರೂವ್ಮೆಂಟ್ಗೆ ಒಂದಿಷ್ಟು ಟಿಪ್ಸ್ ಹೇಳ್ತೀನಿ ನಿಮಗೆ. ನಿಮಗೆ ಕುತ್ಕೊಳ್ಳೋಕ್ಕಾಗಲ್ಲ ಯಾಕೆ ಅಂತಂದರೆ ಬಾಡಿ ಮಾತು ಕೇಳ್ತಾ ಇಲ್ಲ, ಫೋಕಸ್ ಇಲ್ಲ ಅದು. ಅದಕ್ಕೆ ನೀವು ಸ್ವಲ್ಪ ರಿಪೇರಿ ಮಾಡಬೇಕು. ರಿಪೇರಿ ಮಾಡಿದ್ಮೇಲೆ ಅದು ಆಟೋಮೆಟಿಕ್ ನಿಮ್ಮ ಮಾತು ಕೇಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬೆಳಿಗ್ಗೆ ನಾನೇನು ಮಾಡ್ತೀನಿ, ನನ್ನ ಹ್ಯಾಬಿಟ್ ಏನು, ನಮ್ಮ ಹುಡುಗರಿಗೆ ಏನು ಮಾಡಿಸ್ತೀನಿ ಹೇಳ್ತೀನಿ ನಿಮಗೆ. ಬೆಳಗ್ಗೆ ಎದ್ದ ಕೂಡ ಎಲ್ಲರೂ ಬರಬೇಕು. ಜಸ್ಟ್ 20 ಮಿನಿಟ್ ಎಕ್ಸಸೈಸ್ ಅಷ್ಟೇ ನಮ್ಮದು, 20 ನಿಮಿಷ. ಕೈ ತಿರುಗ್ಸಕ್ಕೆ ಹೇಳ್ತೀವಿ, ತಿರುಗಿಸ್ತಾರೆ. ಕೈ ತಿರುಗ್ಸಕ್ಕೆ ಹೇಳಿ ತಿರುಗಿಸ್ತಾರೆ. ಅಲ್ಲಿ ಈ ಭಾಗ ಫ್ರೀ ಆಯಿತು. ನೆಕ್ಸ್ಟ್ ಹಿಂಗಿಂಗೆ ಅನ್ಸ್ತೀವಿ, ರೆಡಿ ಆಯಿತು. ನೆಕ್ಸ್ಟು ನಿಮಗೆ ಇಷ್ಟ ಬಂದಷ್ಟು ಜಂಪ್ ಮಾಡ್ರಿ ಅಂತೀವಿ. ಇಷ್ಟು ಜಂಪ್ ಮಾಡ್ತಾರೆ, ಇಷ್ಟೇ ಹಿಂಗೆ. ಇದು ಒಬ್ಬೊಬ್ರಿಗೆ 20 ಮಾಡೋಷ್ಟೊತ್ತಿಗೆ ಸುಸ್ತಾಗತ್ತೆ. ಬಟ್ ನಾಳೆ ಎಷ್ಟು ಮಾಡಬೇಕು? 21 ಮಾಡಬೇಕು. ನಾಡ್ದ 22. This is improvement. ಆಗ್ತಾ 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 ಫಿಟ್ ಆಗ್ತಾ ಬರುತ್ತೆ. ಹಿಂಗಿದೆಯಲ್ಲ ಇದು, ಕೆಲವು ಹುಡುಗರು ಜಿಮ್ಗೆ ಹೋಗಿರ್ಬೋದು. ಇದು ನೋಡಕ್ ನೋಡ್ರಿ ಎಷ್ಟು ಸಿಂಪಲ್ ಇದೆ ಇದು. ಹಿಂಗೆ ಕುತ್ಕೋತೀವಿ, ಹಿಂಗೆ ಎದ್ದೇಳ್ತೀವಿ, ಹಿಂಗೆ ಕುತ್ಕೋತೀವಿ, ಹಿಂಗೆ ಎದ್ದೇಳ್ತೀವಿ. ಇವತ್ತೇ ಹೋಗಿ ಇಷ್ಟೂ ಜನನು 20 ಮಾಡ್ರಿ. ಎಷ್ಟು? 20 ಓನ್ಲಿ. 20 ಮಾಡಕ್ಕೆ ಹೇಳಿದ್ದೀನಿ. ನಾಳೆ ಮೆಟ್ಲು ಹತ್ತಕ್ಕಾಗಲ್ಲ ಕಾಲೇಜಿನ ನಿಮಗೆ. ಅಂದರೆ ಈ ಬಾಡಿಗೆ ನೀವು ಹೇಳಿದ್ದಷ್ಟು ಕೇಳೋ ಶಕ್ತಿ ಇಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕೊಟ್ಟು ಇದನ್ನು ಟ್ಯೂನ್ ಮಾಡ್ಕೊಳ್ರಿ. ನಿಮ್ಮ ಹುಡುಗರಿಗೆ, ಹಳ್ಳಿ ಹುಡುಗರಿಗೆ ಒಂದು ಭಾವನೆ ಏನಂದರೆ, ನಾವು ರೈತರ ಮಕ್ಕಳು ಸರ್, ಬೆಳಗ್ಗೆ ಎದ್ಕೂಳೆ ಕೆಲಸ ಮಾಡಿ ಬರ್ತೀವಿ ಅಂತ. ನೀನು ಸಲ್ಕಿ ತಗೊಂಡ್ರೆ ಹಿಂಗೆ ಅಷ್ಟೇ. ಇಲ್ಲಿಗೆ ವರ್ಕೌಟ್ ಆಗಿದೆ, ಇಲ್ಲಿಗೆ ವರ್ಕೌಟ್ ಆಗಿದೆ, ಎಲ್ಲ ಕಡೆ ಆಗಲ್ಲ. ಸೆಗಣಿ ತೆಗ್ದಿ ಅಂದರೆ ಇಷ್ಟಾಗಿರುತ್ತೆ ವರ್ಕೌಟು. ಸೊ ಎಕ್ಸಸೈಸ್ ಅಂದರೆ ಎಲ್ಲ ಪಾರ್ಟ್ಗೂ ಒಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ನೀವು ಏನೇನೋ ಮಾಡಿ ಬಿಸಾಡ್ತೀರಾ. 10 to 20 minute body ಮೇಲೆ. ಆಮೇಲೆ ಸುಮ್ಮನೆ ಹಿಂಗೆ ಕುತ್ಕೊಳ್ಳೋದಷ್ಟೇ. ಸ್ಟ್ರೈಟ್ ಕುತ್ಕೊಂಡ್ರೆ ಹಿಂಗೆ ಕುತ್ಕೊಂತೀರಾ. 5 ನಿಮಿಷ ಸುಮ್ಮನೆ ಕುತ್ಕೋಬೇಕು. ಇಂಪಾಸಿಬಲ್. ನೀವೇನು ಅಂದ್ಕೊಂಡಿದ್ದೀರಿ ಮೆಡಿಟೇಷನ್ ಅಂತ ಅಂದರೆ ಏನೋ ಸಿಕ್ಕಾಪಟ್ಟೆ ದೊಡ್ಡ ಮಂತ್ರ ಅಂತ, ಏನೂ ಇಲ್ಲ. ಹಿಂಗೆ ಕೂತ್ಕೋಬೇಕು, ಝೀರೋ ಇಮ್ಯಾಜಿನ್ ಮಾಡಬೇಕು. ಝೀರೋ ಬಿಟ್ಟರೆ ಇನ್ನೇನಿಲ್ಲ.
ಅಷ್ಟೇ. ಇಲ್ಲ ನಿಮಗೆ ಆಂಜನೇಯ ಇಷ್ಟ ಆಂಜನೇಯ, ಗಣಪತಿ ಇಷ್ಟ ಗಣಪತಿ, ಒಂದು ಬ್ಲ್ಯಾಂಕ್ ವಾಲ್ ಅಷ್ಟೇ ಬೇಕು, ಬ್ಲ್ಯಾಂಕ್ ವಾಲ್. ಜೀಸಸ್ ಬೇಕು ಜೀಸಸ್, ಸುಮ್ಮನೆ ಹಿಂಗೆ ಕುತ್ಕೋಬೇಕು, ಜೀಸಸ್ ಬಿಟ್ಟು ಇನ್ನೇನು ಬರಬಾರ್ದು. ಬಟ್ ನೀವೇನು ಮಾಡ್ತೀರಿ, ಜೀಸಸ್ ನನಗೆ ಒಂದು ವರ್ಷದಲ್ಲಿ ಪೊಲೀಸ್ ಮಾಡು, ನೀವು ಪೊಲೀಸ್ ಡ್ರೆಸ್ ಹಾಕಿದ್ರಿ, ನಾ ಪೊಲೀಸ್ ಆದಾಗ ಬಳ್ಳಾರಿ ಶಹರದಾಗೆ ಕೆಲಸ ಮಾಡ್ತಿರ್ತೀನಿ, ಇಲ್ಲಿಗೆ ಬಂದ್ರಿ, ಆ ಸರ್ಕಲ್ ದುರ್ಗಮ್ಮನ ಗುಡಿ ಹತ್ರ ಬಂದ್ರಿ, ಅಲ್ಲಿ ಯಾರೋ ಬೈಕ್ನಾಗ ಬಂದ್ರು, ನಿಮ್ಮ ಫ್ರೆಂಡ್ ಹಾಯ್ ಅಂತ ಇದ್ದೀರಿ, ಕೂತಿರೋದು ಇಲ್ಲಿ 108 ಯೋಚನೆ ಬಂದೋಯ್ತಲ್ಲ ಆಗಲೇ, ಅದು ಬರಬಾರ್ದು. Stop your brain, pause your brain ಮಾಡಿದ್ರಿ ಅಂದರೆ ಆಟೋಮೆಟಿಕ್ಲಿ ಫೋಕಸ್ ಇಂಪ್ರೂವ್ ಆಗ್ತಾ ಬರುತ್ತೆ. Let's go. ಇಲ್ಲಿ ನೋಡ್ರಿ, ಅವನು ಅಷ್ಟು ಮಾಡಿದ ಮೇಲೆ 4 ವರ್ಷ ಟ್ರೈನಿಂಗ್ ಕೊಡ್ತಾನೆ ಅವ್ನು, 4 ಇಯರ್. ಮೆಡಲ್ಗಳು ನೋಡ್ರಿ, 60% ಮೆಡಲ್, 20 ಮೆಡಲ್ ಇರುತ್ತಲ್ಲ ಒಲಿಂಪಿಕಲ್ಲಿ, 16 12 ಮೆಡಲ್ ಇವ್ರು ಗೆದ್ಕೊಂಡು ಹೋಗ್ತಾರೆ. 7 ವರ್ಲ್ಡ್ ರೆಕಾರ್ಡ್ ಆಗತ್ತೆ, ಇರೋ ಬರೋ ಅವಾರ್ಡೆಲ್ಲ ಗೆಲ್ಲೋಕೆ ಸ್ಟಾರ್ಟ್ ಆಗುತ್ತೆ ಬ್ರಿಟನ್ ಸೈಕ್ಲಿಂಗ್. ಸೊ ನೀವು ಅನ್ಕೊಂಡಿದ್ದೀರಿ ನಾನು ಸರಿ ಇದ್ದೀನಿ ಅಂತ, ನೀವು ಸರಿ ಇಲ್ಲ. ಎವ್ರಿ ಡೇ 1% ಇಂಪ್ರೂವ್ ಆಗ್ತಾ ಇದ್ದರೆ ಮಾತ್ರ ಸರಿ. ಸರಿ ಇದ್ದಾಗ ಹಿಂಗೆ ಚಿನ್ನದ ಪದಕ ಬಾಚ್ಕೊಂಡು ಬರುತ್ತೆ. ಇಂಪ್ರೂವ್ ಕಡೆ ವರ್ಕ್ ಮಾಡ್ರಿ.